ಅಲ್ಲೇ ಬಾಜುಕ್ ಮನೆ ಇರೋದಕ್ಕೆ ಹೋಗಿ ಕರ್ಕೊಂಬರೋ ಮಟ್ಟ ಅವನ್ನೆಲ್ಲ ಭಾಳಷ್ಟು ಬಡ್ದಿರವು, ಎಲ್ಲ ಗುಪ್ತ ಗಾಯ ಆಗಿದಾವೆ.
ರಾಜೇಶ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಜೇಶ್, ಹೊಟ್ಟೆಪಾಡ್ಗಾಗಿ ಏನೋ ಸಣ್ಣ ಪುಟ್ಟ ಅಂಗಡಿ ನಡೆಸ್ಕೊಂಡು ಜೀವನ ಮಾಡ್ತಾ ಇದ್ದಂತ ವ್ಯಕ್ತಿ ಈಗ ಆತ ಮೃತಪಟ್ಟಿದ್ದಾನೆ, ಆತನ ಕೊಲೆ ಮಾಡಿದ್ದಾರೆ. ಕುಟುಂಬಸ್ಥರ ಕತೆ ಏನು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ಪ್ರಭು, ಏನಂತಂದ್ರೆ ಬೆಳಗಾವಿಯ ತಾಲೂಕಿನ ಏನು ಗುಡಗನಟ್ಟಿ ಏನಿದೆ ಗ್ರಾಮ, ಇಲ್ಲಿ ಯಲ್ಲಪ್ಪ ನಾಯ್ಕ ಆತ ಒಂದು ಪಾನ್ಶಾಪ್ ಅಂಗಡಿಯನ್ನ ಇಟ್ಕೊಂಡಿದ್ದ. ಏನು ರಾತ್ರಿ ವೇಳೆ ಅಂಗಡಿಯನ್ನ ಬಂದ್ ಮಾಡ್ಕೊಂಡು ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಪಕ್ಕದ ಊರಿನ ಜಾತ್ರೆಯನ್ನ ಮುಗಿಸ್ಕೊಂಡು ಬಂದಂತ ನಾಲ್ಕು ಯುವಕರು ಬಂದು ಕ್ಯಾತೆಯನ್ನ ತೆಗಿತಾರೆ. ಏನು ಸಿಗರೇಟ್ ಹಾಗೂ ನೀರಿನ ಬಾಟಲಿನ ತೆಗೆದುಕೊಂಡು ಆ ಹಣವನ್ನ ನೀಡದೇ ಇದ್ದಂತ ಸಂದರ್ಭದಲ್ಲಿ ಆ ವೇಳೆಯಲ್ಲಿ ಏನು ಯಲ್ಲಪ್ಪ ಇದ್ದಾನೆ, ಈತ ಅದನ್ನ ಕೇಳ್ತಾನೆ ಹಣವನ್ನ ನೀಡಿ ಅಂತ. ಈ ನಿಟ್ಟಿನಲ್ಲಿ ಆತನ ಜೊತೆ ಏನು ವಾಗ್ವಾದವಾಗಿ ಅವಾಚ್ಯಗಳನ್ನ ನಿಂದಿಸಿ ಆತನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡ್ತಾರೆ. ನಂತರ ಮನ ಬಂದಂತೆ ಆತನನ್ನ ಥಳಿಸ್ತಾರೆ. ನಂತರ ಅಲ್ಲಿಂದ ಎಸ್ಕೇಪ್ ಆದಂತ ಯುವಕರು ಆ ಆತನ ಆತನನ್ನ ಬಿಟ್ಟು ಹೋಗಿರ್ತಾರೆ. ಆಮೇಲೆ ಮತ್ತೆ ಏನು ಏನು ಈ ವಿಷಯ ತಿಳಿದಂತ ಏನು ಸಂಬಂಧಿಕರು ಆತನನ್ನ ಆಸ್ಪತ್ರೆಗೆ ಕರ್ಕೊಂಡ್ ಬಂದು ಮಾರ್ಗ ಮಧ್ಯದಲ್ಲಿ ಗಂಭೀರವಾಗಿ ಗಾಯಗಳಾದಂತ ಯಲ್ಲಪ್ಪ ಸಾವನ್ನಪ್ತಾನೆ. ನಂತರ ಏನು ಯಾರು ಹಲ್ಲೆಯನ್ನ ಮಾಡಿಕೊಂಡು ಮಾಡಿ ಹೋಗಿರ್ತಾರೆ, ಪ್ರಜ್ವಲ್ ಪಾಟೀಲ್, ನಿಖಿಲ್, ವಿವೇಲ್ ಹಾಗೂ ಶ್ರೀಧರ್, ಈತನನ್ನ ಇವರನ್ನ ನಾಲ್ಕು ಜನರನ್ನ ಸದ್ಯ ಕಾಕತಿ ಪೊಲೀಸರು ಮಧ್ಯರಾತ್ರಿನೇ ಅರೆಸ್ಟ್ ಮಾಡಿ ಜೈಲಿಗೆ ಇಟ್ಟುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸದ್ಯ ಈಗ ಆ ಮನೆಗೆ ಆಧಾರ ಸ್ತಂಭವಾಗಿರ್ತಕ್ಕಂಥ ಯಲ್ಲಪ್ಪ ನಾಯಕನ ಕಳ್ಕೊಂಡಂತ ಕುಟುಂಬ ಸಾಕಷ್ಟು ಕಣ್ಣೀರನ್ನ ಸುರಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಪ್ರಭುದೇವ್.
ರಾಜೇಶ್. ಕೋಲಾರದ ಮುಳಬಾಗಿಲಿನಲ್ಲಿ ಫ್ರೀ ಹೆಲ್ಮೆಟ್ಗೆ ಜನ ಮುಗಿಬಿದ್ದಿದ್ದಾರೆ. ಕೆಲವೇ ನಿಮಿಷದಲ್ಲಿ ಖಾಲಿಯಾಗಿದೆ ಹೆಲ್ಮೆಟ್ ತುಂಬಿದ್ದಂತ ಕ್ಯಾಂಟರ್. ಕೋಲಾರದ ಮುಳಬಾಗಿಲಿನಲ್ಲಿ ಫ್ರೀ ಹೆಲ್ಮೆಟ್ಗೆ ಜನ ಮುಗಿಬಿದ್ದಿದ್ದಾರೆ. ಕೆಲವೇ ನಿಮಿಷದಲ್ಲಿ ಹೆಲ್ಮೆಟ್ ತುಂಬಿದ್ದಂತ ಕ್ಯಾಂಟರ್ ಖಾಲಿಯಾಗಿದೆ. ಕ್ಯಾಂಟರ್ ಮೇಲೆ ಹತ್ತಿ ಹೆಲ್ಮೆಟ್ ಅನ್ನ ಹೊತ್ತೊಯ್ದಿದ್ದಾರೆ ಜನರು. ಮುಳಬಾಗಿಲು ಪಟ್ಟಣದ ಬಾಲಾಜಿ ಭವನದ ಬಳಿ ನೂಕು ನುಗ್ಗಲು ಉಂಟಾಗಿದೆ. ಸುಮಾರು ಇಪ್ಪತ್ತೈದು ಸಾವಿರ ಉಚಿತ ಹೆಲ್ಮೆಟ್ ಅನ್ನ ವಿತರಣೆ ಮಾಡೋದಕ್ಕೆ ಅಂತ ತಂದಿದ್ರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿನಾರಾಯಣ ಅವರಿಂದ ವಿತರಣೆ ಕಾರ್ಯ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಸವಾರರು ಬಂದಂತ ಹಿನ್ನೆಲೆ ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಯಾಕಂತಂದ್ರೆ ಇಪ್ಪತ್ತೈದು ಸಾವಿರ ಹೆಲ್ಮೆಟ್ಟು ಅಷ್ಟೇ ಹೆಲ್ಮೆಟ್ಗಳನ್ನ ಕೊಡ್ತಾ ಇದ್ದಾರೆ ಅಂತ, ಫ್ರೀ ಹೆಲ್ಮೆಟ್ ಅಂತ ಯಾವಾಗ ಜನಕ್ಕೆ ಗೊತ್ತಾಗುತ್ತೆ ಆಗ ಇಮಿಡಿಯೇಟ್ ಆಗಿ ಜನ ಮುಗಿಬಿದ್ದಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಕೋಲಾರದ ಮುಳಬಾಗಿಲಲ್ಲಿ ಜನ ಕ್ಯಾಂಟರ್ ಮೇಲೆ ಹತ್ತಿ ಫ್ರೀ ಹೆಲ್ಮೆಟ್ಗಳನ್ನು ಹೊತ್ತೋಗ್ತಾ ಇರುವಂಥ ಸಂದರ್ಭ. ಸುಮಾರು ಇಪ್ಪತ್ತೈದು ಸಾವಿರ ಉಚಿತ ಹೆಲ್ಮೆಟನ್ನು ವಿತರಣೆ ಮಾಡಬೇಕು ಅಂತೇಳಿ ಏನು ತಂದಿದ್ರು. ಆ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿದೆ. ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕುಮಾರ್. ಕುಮಾರ್, ಅಲ್ಲಿ ಹೆಲ್ಮೆಟ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತಾನೆ ತಂದಿರೋದು, ಬಟ್ ಜನ ಅಷ್ಟೊಂದು ಪೇಷನ್ಸ್ ಇಲ್ವಾ ಏನು ಅಂತ ಆ ಕ್ಯಾಂಟರ್ ಮೇಲೆ ಹತ್ತಿ ಎಲ್ಲ ಹೆಲ್ಮೆಟ್ ತಗೊಂಡು ಹೋಗಿದಾರಲ್ಲ.
ಹೌದು ಪ್ರಭು, ಏನು ಈಗ ಮುಳಬಾಗಿಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ನ ಪರಾಜಿತ ಅಭ್ಯರ್ಥಿಯಾದಂತಹ ಆದಿನಾರಾಯಣ್ ಅವರು ಈ ಒಂದು ಗಡಿಭಾಗವಾದಂತಹ ಇಡೀ ಕರ್ನಾಟಕದ ಒಂದು ಗಡಿಭಾಗವಾದಂತಹ ಒಂದು ಮುಳಬಾಗಿಲು ಪಟ್ಟಣದಲ್ಲಿ ಫ್ರೀ ಹೆಲ್ಮೆಟ್ ಅನ್ನ ವಿತರಣೆ ಮಾಡೋಕೆ ಇವತ್ತು ಎಲ್ಲಾ ರೀತಿಯಾದಂತಹ ಒಂದು ವ್ಯವಸ್ಥೆ ಮಾಡಿದ್ವಿ. ಬಹುತೇಕವಾಗಿ ಆರು ಕ್ಯಾಂಟರ್ಗಳಲ್ಲಿ ಈ ಒಂದು ಹೆಲ್ಮೆಟ್ ಗಳನ್ನ ತರಲಾಗಿತ್ತು. ಹೆಲ್ಮೆಟ್ ಗಳನ್ನ ತರಲಾಗಿದ್ರು ಸಹ ಅಲ್ಲಿದ್ದ ಜನಸ್ತೋಮ ಹೆಚ್ಚು ಒಂದು ಇದರಲ್ಲಿ ಸೇರಿದ್ರಿಂದ ಬಹುತೇಕವಾಗಿ ನಮ್ಗೆ ಸಿಗಲ್ವೇನೋ ನಮಗೆ ಸಿಗಲ್ವೇನೋ ಅನ್ನೋ ದೃಷ್ಟಿಯಿಂದ ಇಡೀ ಒಂದು ಜನಸಮೂಹದ ಈ ಕ್ಯಾಂಟರ್ ಮೇಲೆ ಮುಗಿ ಬೀಳ್ತಾರೆ. ಕ್ಯಾಂಟರ್ ಮೇಲೆ ಮುಗಿಬಿದ್ದು ನನಗೂ ಮುಂದೆ ನಿನಗೂ ಅನ್ನೋ ಒಂದು ನಿಟ್ಟಿನಲ್ಲಿ ನೂಕು ನುಗ್ಗಲು ಸಂಭವಿಸ್ತದೆ. ನೂಕು ನುಗ್ಗಲು ಸಂಭವಿಸಿದಂತ ಸಂದರ್ಭದಲ್ಲಿ ಪೊಲೀಸರು ಈ ಒಂದು ಫ್ರೀ ಹೆಲ್ಮೆಟ್ ಬಂದವರಿಗೋಸ್ಕರ ಬಹುತೇಕವಾಗಿ ಹರಸಾಹಸವನ್ನೇ ಪಡಬೇಕಾಗ್ತದೆ. ಯಾಕಂದ್ರೆ ಒಂದೇ ಬಾರಿ ನುಗ್ಗಿದಂತಹ ಒಂದು ಒಂದು ಸಂದರ್ಭದಲ್ಲಿ ಯಾರನ್ನೂ ಸಹ ತಡೆಯೋಕೆ ಆಗದೆ ಇರುವಂತಹ ಒಂದು ಪರಿಸ್ಥಿತಿ ಆ ಒಂದು ಇದರಲ್ಲಿ ಉಂಟಾಗ್ತದೆ. ಬಹುತೇಕ ಇಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಮಾಡ್ಕೊಂಡಿದ್ರು ಸಹ ಒಂದು ರಸ್ತೆ ಹೊರಗಡೆ ಬಂದು ಕ್ಯಾಂಟರ್ ಬರ್ತಾ ಬರ್ತಂತಹ ಒಂದು ಸಂದರ್ಭದಲ್ಲಿ ಕ್ಯಾಂಟರ್ಗೆ ಮುಗಿಬಿದ್ದಿದ್ದನ್ನ ಇಲ್ಲಿ ನೋಡ್ಬೇಕಾಗ್ತದೆ Prabhu.
Okay, thank you Kumar ನೀವೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಕಮಲಾಕರ್ ಭಟ್ ಅವರ ಕೇಸು ಪರಿಷತ್ನಲ್ಲೂ ಕೂಡ ಪ್ರತಿಧ್ವನಿಸಿದೆ. ಕಾಂಗ್ರೆಸ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಸಮುದಾಯದ ಒಬ್ಬ ಹುಡುಗನ ಕೊಲೆ ಆಗಿದೆ, ಒಬ್ಬ ಜ್ಯೋತಿಷಿ ಅವನನ್ನ ಕೊಲೆ ಮಾಡಿದ್ದಾನೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಒಬ್ಬ ಹೆಣ್ಣು ಮಗಳ ವಿಚಾರದಲ್ಲಿ ನಡೆದಿರುವಂತಹ ಕೊಲೆ ಇದು. ನಮಗೆ ಹೆಣ್ಣು ಮಕ್ಕಳ ಮೇಲೆ ಕಾಳಜಿ ಇದೆ. ಹೆಣ್ಣು ಮಕ್ಕಳ ಮೇಲೆ ಸೋನಿಯಾ ತೋರಿದಂತ ಕಾಳಜಿ ಯಾರೂ ಕೂಡ ತೋರಿಲ್ಲ. ಬಿಜೆಪಿಯವರು ಹೆಣ್ಣು ಮಕ್ಕಳ ಕಾಳಜಿ ಬಗ್ಗೆ ಹೇಳ್ಕೊಡ್ಬೇಕಾಗಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಯಾವುದೇ ಸಂಘಟನೆ ಇರಲಿ, ಎಲ್ಲೇ ಇರಲಿ, ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರಬೇಕು. ಹೆಣ್ಣಿನ ಗೌರವದ ಮುಂದೆ ತಂದು ರಾಜಕಾರಣ ಮಾಡಬೇಡಿ ಎನ್ನುವಂಥ ವಿಚಾರವನ್ನ ಪರಿಷತ್ನಲ್ಲಿ ಕಾಂಗ್ರೆಸ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ದಾರೆ.
ನನ್ನ ಸಮುದಾಯದ ಒಬ್ಬ ಹುಡುಗನ್ನ ಕೊಲೆ ಆಯ್ತು ಸಿದ್ದಾಪುರದಲ್ಲಿ, ಆಯ್ತಾ?
ಮೊಬೈಲ್ ಬೇಡ.
ಕೊಲೆ ಆಯ್ತು. ಯಾರು ಕೊಲೆ ಮಾಡಿದ್ದು? ಒಬ್ಬ ಜ್ಯೋತಿಷ್ಯ ಹೋಗಿ ಕೊಲೆ ಮಾಡಿದ್ದಾನೆ. ಅದೊಂದು ಹೆಣ್ಮಗಳ ವಿಚಾರದಲ್ಲಿ. ನಮ್ಗಿರ್ತಕ್ಕಂಥ ಕಾಳಜಿ, ನಮ್ಮ ನಾಯಕರು ಸೋನಿಯಾ ಗಾಂಧಿ ಅವರು, ಅವ್ರು ತೋರಿಸಿದಂಥ ಕಾಳಜಿ ಯಾರು ಸಹ ಈ ದೇಶದಲ್ಲಿ ತೋರಿಸಿಲ್ಲ ಹೆಣ್ಮಕ್ಳ ಬಗ್ಗೆ. ಅದರಿಂದ ಇವ್ರು ಯಾರು ನಮ್ಗೆ ಹೇಳ್ಕೊಡೋದು ಬೇಕಾಗಿಲ್ಲ. ನಾವ್ ಹೇಳಿದ್ದು ಹೆಣ್ಮಕ್ಳು ಬಹಳ ಸುರಕ್ಷಿತವಾಗಿರ್ಬೇಕು ಈ ದೇಶದಲ್ಲಿ, ಯಾವುದೇ ಸಂಘಟನೆಯಲ್ಲಿ ಇರಲಿ ಯಾವುದೇ ಇರಲಿ ಅಂತ ಹೇಳಿ. ದಿನನಿತ್ಯ ಈ ತರ ಬಂದಾಗ ಜನಗಳಿಗೆ ಏನಾಗುತ್ತೆ? ರಾಜಕೀಯ ವ್ಯಕ್ತಿಗಳೆಲ್ಲ ಇದೇ ತರ ಅಂತಂದ್ರೆ ಎಲ್ರಿಗೂ ಸೇರ್ಸಂತಾರೆ. ಅಂದ್ರೆ ಪುರುಷ ಪ್ರಧಾನ ಸಮಾಜದಲ್ಲಿ ಇವೆಲ್ಲ ನಡೀತಾ ಇರ್ತಕ್ಕಂಥದ್ದು ಮಹಿಳೆಯರ ಶೋಷಣೆ, ಅದ್ರ ಜೊತೆಗೆ ವ್ಯವಸ್ಥೆ, ಸಂಪ್ರದಾಯ, ಸಂಪ್ರದಾಯ ವ್ಯವಸ್ಥೆಯಲ್ಲಿ ಏನೇನಾಗಿದೆ ಅನ್ನೋದು ಹೇಳಕ್ ಹೋದ್ರೆ ಹೇಳಲಿಕ್ಕೆ ಆಗೋದಿಲ್ಲ.
ಏನು ರಾಜ್ಮೇಲೆ ಮಾಡಬೇಕು? ಸಭೆ ಮುಂದಕ್ಕೆ ಹಾಕ್ಲಾಗತ್ತೆ. ಹಾಂ, ಎಷ್ಟು ಗಂಟೆ? ಮೂರು ಗಂಟೆ.
ಅದಕ್ಕೋಸ್ಕರ ರಾಜಕಾರಣ ಮಾಡುವಾಗ ಹೆಣ್ಣಿನ ಗೌರವವನ್ನು ಮುಂದೆ ತೆಗೆದುಕೊಂಡು ಬಂದು ರಾಜಕಾರಣ ಮಾಡಬೇಡಿ. ಇದು ಅಷ್ಟೇ ನಮ್ಮ ಕಳಕಳಿ. ನನ್ನ ಸಮುದಾಯದ
ಇನ್ನು ಇದೇ ಕಮಲಾಕರ್ ಭಟ್ ಕೇಸ್ ಈಗ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ. ಹರಿಪ್ರಸಾದ್ ಸುರೇಶ್ ಕುಮಾರ್ ನಡುವೆ ಟಾಕ್ ವಾರ್ಗೆ ಕಾರಣ ಆಗಿದೆ. ಕಮಲಾಕರ್ ಭಟ್ ಕೇಸ್ನಲ್ಲಿದೆಯಂತೆ ಬಿಜೆಪಿಗರ ಪಾತ್ರ, ಈ ತರದ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಭಟ್ಟನನ್ನ ಬೆಳೆಸಿದ್ದು ಸಂವಿಧಾನಕ್ಕೆ ಮಾಡೋ ಅಪಚಾರ ಅಲ್ವಾ ಅನ್ನುವಂತ ಪ್ರಶ್ನೆ ಮಾಡಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಜ್ಯೋತಿಷಿ ಕಮಲಾಕರ್ ಭಟ್ ಭಾಗಿಯಾಗಿರುವ ವಿಚಾರ ಈಗ ರಾಜಕೀಯ ವಾಕ್ ಸಮರಕ್ಕೆ ಕಾರಣ ಆಗ್ತಾ ಇದೆ. ಕಾಂಗ್ರೆಸ್ನ ಬಿಕೆ ಹರಿಪ್ರಸಾದ್ ಜ್ಯೋತಿಷಿಗೆ ಪ್ರೋತ್ಸಾಹ ನೀಡಿದ ಬಿಜೆಪಿ ಶಾಸಕ ಎಸ್ ಸುರೇಶ್ ಕುಮಾರ್ ನೈತಿಕ ಹೊಣೆ ಹೊರಬೇಕು ಅನ್ನುವಂಥ ವಿಚಾರ ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಮಾಡಿರುವಂತಹ ಗಂಭೀರ ಆರೋಪ ಇದು. ಹರಿಪ್ರಸಾದ್ ಅವರ ಆರೋಪಕ್ಕೆ ಸುರೇಶ್ ಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೆಗೆಸಿಕೊಂಡಿದ್ದ ಫೋಟೋ ಈಗ ತಳಕ್ ಹಾಕಿದ್ದಾರೆ. ಹರಿಪ್ರಸಾದ್ ಈ ರೀತಿ ಯೋಚಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಸಿದ್ದರಾಮಯ್ಯ ಜೊತೆಗೂ ಕಮಲಾಕರ್ ಫೋಟೋ ಇದೆ. ಕೊಲೆ ಕೇಸ್ನಲ್ಲಿ ಅವರ ಹೆಸರನ್ನ ತಳಕ್ ಹಾಕ್ತಾರ ಹಾಗಾದ್ರೆ ಅಂತೇಳಿ ಕೌಂಟರ್ ಕೊಟ್ಟಿದ್ದಾರೆ. ಹರಿಪ್ರಸಾದ್ಗೆ ನಿಮಾನ್ಸ್ನಲ್ಲಿ ಸರ್ಕಾರಿ ಚಿಕಿತ್ಸೆಯನ್ನ ಕೊಡಿಸಬೇಕು ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಇವ ಯಾವ ಜ್ಯೋತಿಷ್ಯ ಅಂತ ಹೇಳಿ ಒಂದು ಹೆಣ್ಮಗಳ ಮೇಲೆ ದುರಾಚಾರ ನಡೆಸ್ತಾ ಇದ್ದ, ಅವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ಸಾಬೀತಾಗಿದೆ. ಅದು ಕೋರ್ಟಲ್ಲಿ ಮುಂದೆ ಹೋಗುತ್ತೆ. ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದು ಇವರಿಗೆಲ್ಲ ಬೆಂಬಲವಾಗಿ ಉತ್ತೇಜನ ಕೊಡ್ತಾ ಇದ್ದಂತ ಒಂದು ಪಕ್ಷದವರೇ ಎಲ್ಲ ಎಲ್ಲ ಪಕ್ಷದ ನಾಯಕರು, ಸ್ವಯಂ ಘೋಷಿತ ಸಜ್ಜನರು, ಸ್ವಯಂ ಘೋಷಿತ ಗುತ್ತಿಗೆದಾರದು, ಸಂಸ್ಕೃತಿ ಸಂಸ್ಕಾರದ್ದೆಲ್ಲ ಮಾತಾಡೋ ಜನ ಇಂಥವ್ರಿಗೆ ಬೆನ್ ತಟ್ಬಿಟ್ಟು ಅಮಾಯಕರದ್ದೆಲ್ಲ ಹಿಂಗ್ ಕೊಲೆ ಆಗ್ತಾ ಇದೆ. ಇದ್ರ ಬಗ್ಗೆನೇ ನಾನು ಮಾತಾಡ್ತಾ ಇರೋದು. ಸ್ವಯಂ ಘೋಷಿತ ಸಂಸ್ಕಾರ ಸಂಸ್ಕೃತಿಯ ಪಕ್ಷ, ಸ್ವಯಂ ಘೋಷಿತ ಸಜ್ಜನರ ಪಕ್ಷ, ಸ್ವಯಂ ಘೋಷಿತ ಶುದ್ಧ ಹಸ್ತದ ಪಕ್ಷ ಇಲ್ದೇ ಇರೋ ಇವರೆಲ್ಲ ಸ್ವಲ್ಪ ಎಚ್ಚರದಿಂದ ಇರಲಿ, ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಲಿ ಅಂತ ಹೇಳ್ತಾರೆ.
ಅಂದ್ರೆ ಕರುಣಾಕರ್ ಭಟ್ರಿಗೆ ಅವರ ಬೆಂಬಲ ಇದೆ ಅಂತ ಹೇಳ್ತೀರಾ?
ಎಲ್ಲ ಆ ಪಕ್ಷದವರೆಲ್ಲ ಅವ್ರಿಗೆಲ್ಲ ಬೆನ್ತಟ್ಟಿರೋದು, ಬೆ ಬೆನ್ತಟ್ಟಿರೋ ಪ ಇದು ಆಸಾರಾಮ್ ಬಾಪು ಅಂತ ಹೇಳ್ಬಿಟ್ನಲ್ಲ, ಆಸಾರಾಮ್ ಬಾಪುಗೆ ಯಾರ್ಯಾರು ಹೋಗಿ ಕಾಲಿಗೆ ಬಿದ್ದಿದ್ದಾರೆ ಅನ್ನೋದು ಬೇಕಾದ್ರೆ ಅದು ಒಂದು ಬೇಕಾದ್ರೆ ಟ್ವೀಟ್ ಮಾಡ್ತೀನಿ ನಾಳೆ.
ಅಂದ್ರೆ ಬಿ ಕೆ ಹರಿಪ್ರಸಾದ್ ವರ್ಸಸ್ ಈಗ ಸುರೇಶ್ ಕುಮಾರ್ ಅನ್ನುವಂಥದ್ದು ಸಹ ಈ ಒಂದು ಪ್ರಕರಣದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಈ ವಿಚಾರವಾಗಿ ಸ್ಪಷ್ಟನೆಯನ್ನ ನೀಡೋದಕ್ಕೆ ಜೊತೆಗೆ ನಮ್ಮ ಜೊತೆಗೆ ಇದೀಗ ಶಾಸಕರಾದಂತಹ ಸುರೇಶ್ ಕುಮಾರ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಈಗ ಸುರೇಶ್ ಕುಮಾರ್ ಏನು ಕಮಲಾಕರ್ ಭಟ್ ಅವರು ಒಂದು ವಿಚಾರವಾಗಿ ಈಗ ಅರೆಸ್ಟ್ ಕೂಡ ಆಗಿದ್ದಾರೆ. ಆದ್ರೆ ಇದೆಲ್ಲದರ ಮಧ್ಯೆ ನಿಮ್ಮ ಹೆಸರು ಯಾಕೆ ಬರ್ತಿದೆ ಸರ್? ಬಿ ಕೆ ಹರಿಪ್ರಸಾದ್ ಅವರು ಟ್ವೀಟ್ ಮಾಡಿದ್ದಾರೆ ನಿಮ್ದು ಅವ್ರದ್ದು ಫೋಟೋ ಆಗಿ.
ನಾನೇನೋ ಹರಿಪ್ರಸಾದು ಇಷ್ಟು ನಾಲ್ಕು ಐದು ದಶಕಗಳ ನಂತರ ಅವರು ಅವರ ಮನಸ್ಸು ಪಕ್ವವಾದ ಮನಸ್ಸು ಅಂತ ಅಂದ್ಕೊಂಡಿದ್ದೆ. ಯಾಕೋ ಕೊಳ್ತೋಗಿರೋ ಮನಸ್ಸು ಅಂತ ಅನ್ನಿಸ್ತಾ ಇದೆ. ಈಗ ಕಮಲಾಕರ್ ಭಟ್ ಅನ್ನೋರ ಬಗ್ಗೆ ಇವತ್ತು ಆರೋಪ ಕೇಳಿ ಬಂದು ಕೊಲೆ ಆಪರಣದು ಬಂದು ಒಂದು ಪ್ರಸಂಗ ನಡೀತಾ ಇದೆ, ಅದು ಕಾನೂನು ತಗೊಳುತ್ತೆ. ಅವ್ರ ಜೊತೆ ಒಂದು ಫೋಟೋ ನಾನು ತಗೊಂಡೆ, ಅದು ಯಾವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನ್ನೋದನ್ನ ಇಟ್ಕೊಂಡು ಇವತ್ತು ನಂದು ಮತ್ತೆ ಆ ಪ್ರಕರಣಕ್ಕೆ ಥಳುಕಾಗ್ತಾ ಇದಾರಲ್ಲ, ನಾನು ಮೂಢನಂಬಿಕೆಯ ಪ್ರತಿಪಾದಕ ಅಂತ ಹಾಕ್ತಾ ಇದಾರಲ್ಲ, ಇದಕ್ಕೆ ನನಗೆ ಕನಿಕರ ಬರ್ಸುತ್ತೆ. ಈಗ ನಾನು ರೈಲಲ್ಲೂ ಇರ್ತೀನಿ, ರೈಲಲ್ಲಿ ಯಾರೋ ಒಬ್ಬ ಮರ್ಡರ್ ಕೂತಿದ್ರೆ ಇಡೀ ರೈಲಲ್ಲಿರೋರೆಲ್ಲ ಮರ್ಡರ್ಸ್ ಅಂದಂಗೆ ಆಯ್ತದು. ಜೊತೆಗೆ ಈ ಕಮಲಾಕರ್ ಭಟ್ ಅನ್ನೋರ್ ಜೊತೆಗೆ ಮುಖ್ಯಮಂತ್ರಿಗಳ ಫೋಟೋ ಇದೆ, ಚನ್ನಪಟ್ಟಣ ಶಾಸಕ ಯೋಗೇಶ್ ಅವ್ರ ಫೋಟೋ ಇದೆ, ಯೋಗೇಶ್ವರ್ ಅವ್ರದ್ದು ಎಲ್ಲರದು ಇದೆ. ಸಾರ್ವಜನಿಕ ಬದುಕಲ್ಲಿ ಯಾರೋ ಪರಿಚಯ ಆಗ್ತಾರೆ, ಅವ್ರೇನೋ ಫೋಟೋ ತೆಗೆಸ್ಕೋತಾರೆ, ಅಥವಾ ನಾವು ಅಥವಾ ನಮ್ಮ ಫೇಸ್ಬುಕ್ಕಲ್ಲಿ ಹಾಕಿದ್ದೀವಿ. ಆದರೆ ಹರಿಪ್ರಸಾದ್ ಈ ರೀತಿ ಅಧಪತನದಿಂದ ಒಂದು ಯೋಚನೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಈಗ ನಾನು ಒಂದು ಹಾಕಿದ್ದೀನಿ ಹಂಗಾರೆ, ಸ ಯಡಿ ಯಾರು ಸಿದ್ದರಾಮಯ್ಯನವ್ರದ್ದು ಫೋಟೋ ಇರೋದ್ರಿಂದ ಅವ್ರಿಗೂ ಕೂಡ ಈ ಕೊಲೆ ಪ್ರಕರಣದಲ್ಲಿ ತಳಕಾಕ್ತಾರ? ಸೊ ನನ್ಗನ್ಸುತ್ತೆ ಹರಿಪ್ರಸಾದ್ ಅವ್ರಿಗೆ ನಿಮ್ಹಾನ್ಸ್ಗೆ ಕಳಿಸ್ಬೇಕು. ನಿಮ್ಹಾನ್ಸಿನ ಸೈಕಿಯಾಟ್ರಿಸ್ಟ್ ಅವ್ರದ್ದು ಅಗತ್ಯ ಇದೆ, ಅವರ ಮಾರ್ಗದರ್ಶನ, ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅದ್ರ ಬಗ್ಗೆ ಸರ್ಕಾರ, ರಾಜ್ಯ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಿ ಆದ್ಯತೆಯ ಮೇಲೆಗೆ ಇವ್ರಿಗೆ ಚಿಕಿತ್ಸೆ ನಿಮ್ಹಾನ್ಸಲ್ಲಿ ಕೊಡಿಸ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಇದಿಷ್ಟು ಶಾಸಕರಾದಂತಹ ಸುರೇಶ್ ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಧನ ಗಣಪತಿ ಫೈನಾನ್ಸ್, ನೀವು ಅಡವಿಟ್ಟು ಬಿಡಿಸಲಾಗದ ಚಿನ್ನಾಭರಣವನ್ನ ನಾವೇ ಹಣ ಕೊಟ್ಟು ಬಿಡಿಸಿ ಉಳಿದ ಹಣವನ್ನ ತಕ್ಷಣವೇ ನಿಮಗೆ ನೀಡ್ತೀವಿ. ಒಂದು ಗ್ರಾಂ ಚಿನ್ನಕ್ಕೆ ಹದಿನೆಂಟು ಸಾವಿರದವರೆಗೂ ನೀಡ್ತೀವಿ. ಸಂಪರ್ಕಿಸಿ triple eight four eight six double four double four.
ನಾನು ಹೌಸ್ ವೈಫು. ನನ್ಗೆ ಮೂರು ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದ್ರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲ್ಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರ್ ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ್ ಮನೆಯವ್ರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಹತ್ತು ದಿನ ಟ್ರೀಟ್ಮೆಂಟ್ ತಗೊಂಡೆ. ಯಾವ್ದೇ ಆಪರೇಷನ್ ಇಲ್ದೆ ನೋವೆಲ್ಲ ಕಡ್ಮೆ ಆಗೋಯ್ತು.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು. ಬ್ರೇಕ್ ನಂತರ ಗ್ಯಾರಂಟಿ ನ್ಯೂಸ್ಗೆ ಮತ್ತೆ ಸ್ವಾಗತ. ಕಾಮಗಾರಿ ಬಿಲ್ ಕೊಡದ ಸರ್ಕಾರಿ ಕಚೇರಿಗೆ ಬಿಗ್ ಶಾಕ್ ಎದುರಾಗಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಮತ್ತೊಂದು ಕಚೇರಿಯನ್ನ ಜಪ್ತಿ ಮಾಡಲಾಗಿದೆ. ಕೋರ್ಟ್ ಆದೇಶದ ಮೇಲೆ ಅರಣ್ಯ ಇಲಾಖೆಯ ಕಚೇರಿಯನ್ನ ಜಪ್ತಿ ಮಾಡಲಾಗಿದೆ. ಕಚೇರಿಯ ಕಂಪ್ಯೂಟರ್ ಸೇರಿದಂತೆ ಪೀಠೋಪಕರಣವನ್ನ ಗುತ್ತಿಗೆದಾರ ತಗೊಂಡು ಹೋಗಿದ್ದಾರೆ. ಎರಡು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದಿದ್ದಂತಹ ಮುಳ್ಳುತಂತಿ ಕಾಮಗಾರಿ ಏನಿದೆ, ಆ ಕಾಮಗಾರಿಯ ಬಾಕಿ ಹಣವನ್ನ ಕೊಟ್ಟಿರಲಿಲ್ಲ. ಗುತ್ತಿಗೆದಾರ ಸುರೇಶ್ಗೆ ಬಿಲ್ಲನ್ನ ಕೊಡದೆ ಅಧಿಕಾರಿಗಳು ಸತಾಯಿಸ್ತಾ ಇದ್ರು. ಕಾಮಗಾರಿ ಹಣಕ್ಕಾಗಿ ಹೈಕೋರ್ಟ್ ಮೊರೆ ಹೋಗಿದ್ರು ಗುತ್ತಿಗೆದಾರ. ನಾಲ್ಕು ತಿಂಗಳ ಹಿಂದೆಯೇ ಹಣ ಕೊಡಿ ಅಂತೇಳಿ ಹೈಕೋರ್ಟ್ ಆದೇಶವನ್ನ ಕೊಟ್ಟಿತ್ತು. ಆದ್ರೆ ಹೈಕೋರ್ಟ್ ಆದೇಶ ಕೊಟ್ಟಿದ್ರು ಕೂಡ ಅಧಿಕಾರಿಗಳು don't care ಅಂತ ನಿರ್ಲಕ್ಷ್ಯ ತೋರಿದ್ರು. ಆದ್ರಿಂದ ಈಗ ಕಚೇರಿ ಜಪ್ತಿಗೆ ನಾಲ್ಕನೇ ಹೆಚ್ಚುವರಿ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇದುವರೆಗೂ ಐದು ಕಚೇರಿಗಳಿಗೆ ಜಪ್ತಿ ಆದೇಶ ಬಂದಿರೋದು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಆ ಕಚೇರಿಯಲ್ಲಿರುವಂತಹ ಏನೇನು ಎಕ್ವಿಪ್ಮೆಂಟ್ಸ್ಗಳಿರುತ್ತೆ, ಎಲೆಕ್ಟ್ರಾನಿಕ್ ಡಿವೈಸ್ಗಳೇನಿರುತ್ತೆ, ಕಂಪ್ಯೂಟರು, ಟೇಬಲ್ಲು, ಚೇರು, ಮತ್ತೊಂದು ಎಲ್ಲವನ್ನೂ ಕೂಡ ಜಪ್ತಿ ಮಾಡುವಂಥ ಕೆಲಸ ಆಗಿದೆ. ಈಗ ಒಟ್ಟು ನಾಲ್ಕು ನಾಲ್ಕನೇ ಹೆಚ್ಚುವರಿ ನ್ಯಾಯಾಲಯ ಏನಿದೆ ಜಪ್ತಿಗೆ ಆದೇಶವನ್ನು ಕೊಟ್ಟಿರೋದು. ಅಲ್ಲಿಗೆ ಒಟ್ಟು ಇದುವರೆಗೂ ಐದು ಕಚೇರಿಗಳಿಗೆ ಜಪ್ತಿ ಆದೇಶ ಬಂದಿರೋದು. ಕಾಮಗಾರಿ ಹಣಕ್ಕಾಗಿ ಹೈಕೋರ್ಟ್ ಮೊರೆ ಹೋಗಿರ್ತಾರೆ ಗುತ್ತಿಗೆದಾರ. ಆ ಸಂದರ್ಭದಲ್ಲಿ ನಾಲ್ಕು ತಿಂಗಳ ಹಿಂದೆನೆ ಹಣ ಕೊಟ್ಬಿಡಿ ಅಂತೇಳಿ ಹೈಕೋರ್ಟ್ ಆದೇಶವನ್ನು ಕೊಟ್ಟಿತ್ತು. ಬಟ್ ಹೈಕೋರ್ಟಿಂದ ಆದೇಶ ಬಂದರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿದ್ದರು. ಈಗ ನಾಲ್ಕನೇ ಹೆಚ್ಚುವರಿ ನ್ಯಾಯಾಲಯ ಕಚೇರಿ ಜಪ್ತಿ ಮಾಡ್ಕೊಳ್ಳಿ ಅಂತೇಳಿ ಆದೇಶ ಕೊಟ್ಟ ಬೆನ್ನಲ್ಲೇನೆ ಈಗ ಅರಣ್ಯ ಇಲಾಖೆ ಕಚೇರಿಯನ್ನ ಜಪ್ತಿ ಮಾಡಲಾಗಿದೆ. ರಾಜ್ಯಾದ್ಯಂತ ಸ್ತಬ್ಧವಾಗುತ್ತಾ ಸಾರಿಗೆ ಬಸ್. ಸಾರಿಗೆ ಸಚಿವರಿಗೆ ಪತ್ರ ಬರೆದು ಸಾರಿಗೆ ನೌಕರರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗದೆ ಬಾಕಿ ಇದೆ. ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನ ನೀಡಬೇಕು ಅನ್ನುವಂತ ಆಗ್ರಹ ಕೇಳಿಬರ್ತಾ ಇದೆ. ಈಗ ಫೆಬ್ರವರಿ ಹತ್ತೊಂಬತ್ತಕ್ಕೆ ಸಾರಿಗೆ ನೌಕರರು ಬೃಹತ್ ಮುಷ್ಕರಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಾರಿಗೆ ನಿಯಮ ನಿಗಮಗಳ ಜಂಟಿ ಕ್ರಿಯಾ ಸಮಿತಿಯಿಂದ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಿರ್ಧರಿಸಲಾಗಿದೆ. ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡಲಾಗುತ್ತೆ. ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಪ್ರೊಟೆಸ್ಟ್ ಅನ್ನ ನಡೆಸಲಾಗುತ್ತೆ. ಸಾರಿಗೆ ಸಚಿವರಿಗೆ ಮಾಹಿತಿಯನ್ನ ನೀಡಿದ್ದಾರೆ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ. ಒಂದು ಪತ್ರದ ಮೂಲಕ ಶಾಂತಿಯುತವಾಗಿ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನುವಂಥ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಬೇಡಿಕೆ ಈಡೇರಲಿಲ್ಲ ಅಂತ ಅಂದ್ರೆ ಬಸ್ಗಳನ್ನ ನಾವು ಬಸ್ ಸಂಚಾರವನ್ನ ಸ್ಟಾಪ್ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಸರ್ಕಾರ ಕೊಟ್ಟಿದ್ದಾರೆ. ಸಾರಿಗೆ ಸಚಿವರಿಗೆ ಪತ್ರದ ಮೂಲಕ ನೌಕರರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಂದಷ್ಟು ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ. ಆ ಬೇಡಿಕೆ ಈಡೇರಿಸಿ, ಇಲ್ಲ ಅಂತ ಅಂದ್ರೆ ಪ್ರತಿಭಟನೆ ಎದುರಿಸಿ ಅನ್ನುವಂಥ ಸವಾಲನ್ನ ಸರ್ಕಾರಕ್ಕೆ ಹಾಕಿದ್ದಾರೆ. ಸಾರಿಗೆ ನೌಕರರು ಬರೆದಿರುವಂಥ ಪತ್ರ ಕೂಡ ಗಮನಿಸ್ತಾ ಇದ್ದೀವಿ. ಯಾರದ್ದೋ ಜಾಗ ಇನ್ಯಾರಿಗೋ ರಿಜಿಸ್ಟರ್, ಇಲ್ಲಿನ ಎಸಿಗಳನ್ನ ಕೇಳೋರೇ ಇಲ್ವಾ? ಇದು ಬಾಗಲಕೋಟೆಯ ಜಮಖಂಡಿ ತಾಲೂಕಿನಲ್ಲಿ ನಡೆದ ಜಮೀನು ಗೋಲ್ಮಾಲ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಏನಿದು ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್.
ಜಮಖಂಡಿಯಲ್ಲಿ ಜಮೀನು ಖರೀದಿಯಲ್ಲಿ ಭಾರೀ ಅಕ್ರಮ. ಹೆಚ್ಚು ಕಮ್ಮಿ ಮಾಡಿದ ಎಸಿಗಳನ್ನ ಹೇಳೋರು ಕೇಳೋರಿಲ್ವಾ? ಕಂದಾಯ ಸಚಿವರೇ, ಬಾಗಲಕೋಟೆ ಡಿಸಿ ಸಾಹೇಬ್ರೆ, ಈ ಸುದ್ದಿಯನ್ನ ಮಿಸ್ ಮಾಡ್ದೆ ನೋಡಿ. ಯಾಕಂದ್ರೆ ಜಮಖಂಡಿ ತಾಲೂಕಿನ ಎಸಿಗಳಿಗೆ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಇಲ್ಲಿ ಇವರು ಆಡಿದ್ದೇ ಆಟ, ಮಾಡಿದ್ದೇ ಶಾಸನ ಅನ್ನೋ ಹಾಗಾಗಿದೆ. ಇವರು ಮಾಡಿರೋ ಎಡವಟ್ಟಿಗೆ ಕುಟುಂಬವೊಂದು ಅನ್ಯಾಯಕ್ಕೊಳಗಾಗಿದೆ. ಜಮಖಂಡಿ ಪಟ್ಟಣದ ಸರ್ವೆ ನಂಬರ್.
ವ್ಯಕ್ತಪಡಿಸಿದ್ದಾರೆ. ಹೊಸ ಎಸಿಯಿಂದಲೂ ಸರಿಯಾಗದ ಅಕ್ರಮ. ಶ್ವೇತಾ ಬೀಡಿಕರ ವಿರುದ್ಧವೂ ಗಂಭೀರ ಆರೋಪ. ಹಿಂದಿನ ಎಸಿಯಿಂದ ಅನ್ಯಾಯಕ್ಕೊಳಗಾದ ಕುಟುಂಬದವರು ಎಲ್ಲವನ್ನೂ ಸರಿಪಡಿಸುವಂತೆ ಜೆಡಿಎಲ್ಆರ್ಗೆ ಮನವಿ ಮಾಡಿದ್ರು. ಇದನ್ನ ಪರಿಶೀಲಿಸಿ ಜೆಡಿಎಲ್ಆರ್ ಹಾಗೂ ಡಿಡಿಎಲ್ಆರ್ ಆದೇಶ ಹೊರಡಿಸಲಾಗಿತ್ತು. ಒಟ್ಟು ಊತಾರ್ ಒಗ್ಗೂಡಿಸಿ ಹಿಸ್ಸಾ ತೆಗೆದು ಮರ್ಜ್ ಮಾಡಿ ಆದೇಶಿಸಲಾಗಿತ್ತು. ಇಷ್ಟಾದ್ರೂ ಹೊಸ ಎಸಿಯಿಂದಲೂ ಸರಿಯಾದ ಕ್ರಮ ಆಗಿಲ್ಲ. ಪಹಣಿಯಲ್ಲಿ ತಿದ್ದುಪಡಿಯಾಗಿರೋದನ್ನ ಸರಿಪಡಿಸುವಂತೆ ತಹಶೀಲ್ದಾರ್ ಆದೇಶ ಇದ್ರು ಜಮಖಂಡಿ ಉಪ ವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ ಅದನ್ನ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಜಮಖಂಡಿ ಪಟ್ಟಣದ ಸರ್ವೆ ನಂಬರ್ ಆರ್ನೂರ ಇಪ್ಪತ್ತೊಂದು ಬಾರ್ ಒಂದರಲ್ಲಿದ್ದ ಐದು ಎಕರೆ ಎಂಟು ಗುಂಟೆ ಜಮೀನನ್ನ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಬಾಬಾಲಾಲ ಪಾರ್ಥನಹಳ್ಳಿ ಖರೀದಿಸಿದ್ರು. ಇದೀಗ ಮೂರು ಎಕರೆ ಇಪ್ಪತ್ತೆರಡು ಗುಂಟೆಗೆ ಆಗಿದೆ. ಈ ಸಂಬಂಧ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಹತ್ತರಂದು ಎಸಿ ಶ್ವೇತಾ ಬೀಡಿಕರ ಆದೇಶ ಹೊರಡಿಸಿದ್ರು. ಹಾಗಾದ್ರೆ ಅದೇ ಜಮೀನು ಹೆಚ್ಚು ಕಡಿಮೆಯಾಗಿದೆ. ಎಸಿ ಶ್ವೇತಾ ಬೀಡಿಕರ ಜೆಡಿಎಲ್ಆರ್ ಮತ್ತು ಡಿಡಿಎಲ್ಆರ್ ಆದೇಶವನ್ನೇ ತಿರುಚಿದ್ರ ಅನ್ನೋ ಅನುಮಾನ ಶುರುವಾಗಿದೆ.
ಎಣ್ಣೆ ಅಂದ್ರೆ ನೈನ್ಟಿ ಸಿಕ್ಸ್ಟಿ ತ್ರೀ ಒಳಗೆ ನಾವು ಖರೀದಿ ಮಾಡ್ಕೊಂಡಿದ್ವಿ ಐದು ಎಕರೆ ಎಂಟು ಗುಂಟೆ ನಮ್ಮ ತಾತ ಮುತ್ಯ ಮಾಡಿದ್ರು. ಅದು ಖರೀದಿಕ್ಕೆ ಹೆಂಗೈತಿ ಹಂಗೆ ಕಬ್ಜಾನ ಆಗದೀವಿ ನಾವು. ನೈನ್ಟಿ ಸಿಕ್ಸ್ಟಿ ಏಯ್ಟ್ ಒಳಗೆ ನಮ್ದು ಆಕಾರ ಹಿಸ್ಸಾ ಒಳಗ್ಯಾವ. ಅದ್ರಾಗ ತಿದ್ದುಪಡಿ ಇದು ಏನಾಗೈತಿ, ಹಸ ಐದು ಹಿಸ್ಸಾ ಅದಾವೆ. ಅದ್ರಾಗ ವ್ಯತ್ಯಾಸ ಏನಿಲ್ಲ ರೀ. ಆ ಖರೀದಿಕ್ಕೆ ಆಕಾರಕ್ಕೆ ಏನೂ ಸಂಬಂಧ ಇಲ್ಲ ರೀ, ಬೇರೆ ಬೇರೆನೇ ಅದಾವ ಅದು. ಅದಕ್ಕೆ ನಾವು ಮೊದಲು ಸಿದ್ದು ಹುಳ್ಳೊಳ್ಳಿ ಸರ್ ಇದ್ರು ಎ ಸಿ, ಅಲ್ಲಿ ಅಪೀಲ್ ಮಾಡಿದರು ಅವರು. ಮೊದಲು ಹೆಂಗೈತೆ ಹಂಗೆ ಮಾಡಿ ಕೊಟ್ಟರು.
ಅಂದ್ರೆ ನಮ್ದು ಇದ್ದಿದ್ದು ನಮ್ಮ ಮುತ್ಯ ತೊಗೊಂಡಿದ್ದ ಜಾಗ ಐದು ಎಕರೆ ಎಂಟು ಗುಂಟೆ ರೀ. ಅದರಾಗ ಈಗ ನಾವು ಇರುವುದು ಐದು ಎಕರೆ ಎಂಟು ಗುಂಟೆ ಒಳಗೆ ಅದೀವಿ. ಆದರೆ ಇವ ಆಕಾರ ಬಂದ ಇದು ಟ್ಯಾಲಿ ಇದಕ್ಕೆ ಖರೀದಿ ದಸ್ಕ ಟ್ಯಾಲಿ ಇಲ್ದಕ್ಕೆ ನಾವು ಹೋಗಿದ್ದೆವು ಅಪೀಲ್ಗೆ ಎ ಸಿ ಅಂತೇಳಿ. ಎ ಸಿ ಅಂತೇಳಿ ಹೋಗಾನ ಅವರು ಅಪೋಸ್ ಮಾಡಿಬಿಟ್ರು. ಆಕಾರ ಬಂದಂಗೆ ಮಾಡಿ ಅವ್ರಿಗೆ ಹೆಚ್ಚು ಮಾಡಿ ಅಪೋಸ್ದವ್ರಿಗೆ ನಮಗೆ ಮತ್ತು ಮೂರು ಎಕರೆ ಇಪ್ಪತ್ತ ಎರಡು ಗುಂಟೆ ಮಾಡಿಬಿಟ್ರು.
ಕೇಳಿದ್ರಲ್ಲ, ಕಳೆದ ಒಂಬತ್ತು ತಿಂಗಳಿಂದ ಎಸಿ ಕಚೇರಿಗೆ ಅಲೆದ್ರೂ ಏನೂ ಪ್ರಯೋಜನವಾಗಿಲ್ವಂತೆ. ಕಂದಾಯ ಸಚಿವರೇ, ಬಾಗಲಕೋಟೆ ಡಿಸಿ ಸಾಹೇಬ್ರೆ, ಇನ್ನಾದ್ರೂ ಇತ್ತ ಗಮನ ಹರಿಸಿ ತಹಶೀಲ್ದಾರ್ ರವರ ವಿರುದ್ಧ ಕ್ರಮ ಕೈಗೊಳ್ಳಿ. Durdundayya, Guarantee News, Bagalkot.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಹಳೆಯ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ?